ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಆಧ್ಯಾತ್ಮಿಕ ಶಕ್ತಿಯು ನಿನ್ನ ಜೊತೆ ಇದ್ದಾಗಲೇ ನೀನು ಏನನ್ನಾದರೂ ಸಾಧಿಸಬಹುದು ಕಂದ. ಯಾರೂ ಮಾಡದ ಮಾರ್ಗದರ್ಶನ, ಯಾರಿಗೂ ಸಿಗದ ಅದ್ಭುತವಾದ ಜೀವನ ಈ ಆಧ್ಯಾತ್ಮಿಕ ಪಯಣದಲ್ಲಿ ಸಾಗುವಾಗ ನಿನಗೆ ಸಿಗುತ್ತದೆ. ಹಾಗೆ ಹಂತ ಹಂತವಾಗಿ ನಿನ್ನ ಜೀವನ ಬದಲಾವಣೆಯನ್ನು ಪಡೆದುಕೊಳ್ಳುತ್ತದೆ. ಸ್ವಯಂ ನಾನು ಕೂಡ ನಿನಗೆ ಈ ಮಾರ್ಗದಲ್ಲೇ ಜೊತೆಯಾಗಿರುವೆ ಕಂದ. ಇನ್ನು ಮೂರು ದಿನಗಳ ಕಾಲ ಯಾವುದೇ ಮಹತ್ವಪೂರ್ಣ ನಿರ್ಧಾರ ತೆಗೆದುಕೊಳ್ಳಬೇಡ ಕಂದ. ಈ ಸಮಯ ನೀನು ಕೇವಲ ನನ್ನ ಶರಣದಲ್ಲಿ ಆ ಸಮಯವನ್ನು ಸಮರ್ಪಣೆ ಮಾಡು. ನಿನ್ನ ಕಠಿಣ ಸಮಯ ಹಾಗೂ ಕೆಲವು ಗಂಡಾಂತರಗಳು ದೂರ ಹೋಗುತ್ತವೆ, ಕೆಲವು ಅಡೆತಡೆಗಳು ದೂರವಾಗುತ್ತವೆ ಕಂದ. ನೀನು ಕೆಲವರಿಗೆ ಒಳ್ಳೆಯದೇ ಮಾಡಲು ಹೋದರೂ ಅದು ಕೆಟ್ಟದಾಗಿ ಪರಿಣಾಮ ಬೀರುತ್ತದೆ. ಹಾಗಾಗಿ ನೀನು ಈ ಸಮಯದಲ್ಲಿ ಮೌನವಾಗಿರು. ಈ ಸಮಯದಲ್ಲಿ ನಿನಗೆ ಶಾಂತಿ ಬೇಕು. ಹಾಗಾಗಿ ನೀನು ನಿನ್ನ ಸಮಯವನ್ನು ನನ್ನ ಜೊತೆ ಕಳೆಯಬೇಕು. ಆತುರದಲ್ಲಿ ಯಾವುದೇ ಕಾರ್ಯ ಮಾಡಲು ಹೋಗಬೇಡ, ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಎಲ್ಲದರಲ್ಲೂ ಅಡೆತಡೆಯಾಗುತ್ತದೆ. ಮೂರು ದಿನಗಳ ಕಾಲ ಕೇವಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಪ್ರಾಮಾಣಿಕ ಪ್ರಯತ್ನದ ಜೊತೆ ಭಗವಂತನ ಚಿಂತನೆ ಮಾಡು. ನಿನ್ನ ಚಿಂತೆಯನ್ನು ಸ್ವಯಂ ನಾನೇ ಮಾಡುತ್ತೇನೆ. ಈ ಸಮಯ ಕಳೆದು ಹೋಗುತ್ತದೆ ಕಂದ. ನೀನು ಏನನ್ನೋ ಕಳೆದುಕೊಳ್ಳುವೆ ಎನ್ನುವ ಆತಂಕದಲ್ಲಿರುವೆ, ಭಯದಲ್ಲಿರುವೆ. ಆ ಚಿಂತೆ, ಆ ಭಯವನ್ನು ನಾನು ದೂರ ಮಾಡುತ್ತಿದ್ದೇನೆ. ಆ ವಿಚಾರದಲ್ಲಿ ಗೆಲುವು ನಿನ್ನದೇ ಆಗುತ್ತದೆ ಕಂದ. ನಿನ್ನ ಕೆಲವು ಸಂಬಂಧಗಳು ಸರಿಯಾಗುತ್ತವೆ. ನೀನು ನಿನ್ನ ಕುಟುಂಬದ ಜೊತೆ ಇಲ್ಲವೇ ಆಪ್ತರ ಜೊತೆ ಒಂದು ಪ್ರಯಾಣ ಮಾಡುತ್ತಿದ್ದೀಯಾ. ಅದರಲ್ಲಿ ನನ್ನ ಆಶೀರ್ವಾದ, ಕೃಪೆ ಸದಾ ನಿನ್ನ ಜೊತೆ ಇದೆ. ಯಾವುದೇ ಕಾರಣಕ್ಕೂ ಮನಸ್ಸಿನಲ್ಲಿ ಒಂದು ಕ್ಷಣವೂ ನಕಾರಾತ್ಮಕತೆಯ ಭಾವವನ್ನು ಸುಳಿದಾಡಲು ಬಿಡಬೇಡ. ಇದು ನಿನ್ನ ಜೀವನದ ಅಂತ್ಯವಲ್ಲ, ಆರಂಭ. ಕಷ್ಟದ ದಿನಗಳನ್ನು ನೋಡಿರುವೆ, ಜೀವನದಲ್ಲಿ ಅನೇಕ ಸಂಘರ್ಷಗಳನ್ನು ಮಾಡಿರುವೆ. ಈಗ ನಿನ್ನ ಹೋರಾಟಕ್ಕೆ ಫಲ ಸಿಗುವ ಸಮಯ ಬಂದಿದೆ. ಸಂತೋಷವಾಗಿರು. ಹಿಂದೆ ಕಲಿತ ಪಾಠವನ್ನು ನೆನಪಿನಲ್ಲಿಟ್ಟುಕೊಂಡು ಮುಂದೆ ಸಾಗು. ಆಗ ನಿನ್ನ ಸಾಧನೆ ಸುಲಭವಾಗುತ್ತದೆ. ಎಲ್ಲವನ್ನ ನೀನು ನಿಭಾಯಿಸುವ ಶಕ್ತಿ, ಬಲ, ಬುದ್ಧಿ, ಜ್ಞಾನವನ್ನು, ರಕ್ಷಣೆಯನ್ನು ನಾನು ನೀಡುತ್ತೇನೆ. ನಾನು ನಿನ್ನ ಜೊತೆಯೇ ಇದ್ದೇನೆ ಮಗು. ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ನಾನು ಪ್ರತಿ ಸಮಯವೂ ನಿನ್ನ ಜೊತೆ ಮಾತನಾಡುತ್ತಲೇ ಇರುತ್ತೇನೆ. ಕೆಲವು ಬಾರಿ ಆ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೀಯ, ಕೆಲವು ಬಾರಿ ಆ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪಾದ ನಿರ್ಧಾರಗಳನ್ನು ಮಾಡಿ ಕೆಲವು ಸಮಸ್ಯೆಗಳಿಗೆ ಗುರಿಯಾಗುತ್ತೀಯ. ನಿನ್ನ ಬೆಳಗಿನ ದಿನವನ್ನು ನನ್ನ ಪ್ರಾರ್ಥನೆಯೊಂದಿಗೆ ಶುರು ಮಾಡು. ನಿನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸು, ಮುಂದೆ ಸಾಗು. ಆಗ ಯಾವುದೇ ಸಮಸ್ಯೆಗಳು ನಿನ್ನನ್ನು ಬಾಧಿಸುವುದಿಲ್ಲ. ಯಾವುದೇ ತಪ್ಪು ನಿರ್ಧಾರಗಳು ನಿನ್ನಿಂದ ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಎಲ್ಲವನ್ನ ಸರಿಪಡಿಸಿ ಶುದ್ಧ ಮಾಡಿ ನಾನು ನಿನ್ನ ಬಳಿ ಕಳಿಸುತ್ತೇನೆ. ಏಕೆಂದರೆ ನೀನು ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣವೇ ನಿನ್ನ ರಕ್ಷಣೆಯ ಸಂಪೂರ್ಣ ಭಾರವನ್ನು ನಾನು ತೆಗೆದುಕೊಂಡಿದ್ದೇನೆ ಕಂದ. ವಿಶ್ವಾಸವಿಡು. ನಿನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಕ್ಷಣ ಬರುತ್ತದೆ. ಈ ಸಮಯ ನಿನ್ನ ಜೀವನ ಬದಲಾಗುತ್ತದೆ ಕಂದ.
ನಿನ್ನ ಅದೃಷ್ಟ ಶುರುವಾಗುತ್ತದೆ. ಇದನ್ನು ನೀನು ನೋಡುವುದಕ್ಕಿಂತ ಅನುಭವಿಸುತ್ತೀಯ. ನೀನು ಬಯಸಿದ ಭಾಗ್ಯ ನಿನ್ನದಾಗುತ್ತದೆ ಮಗು. ನೀನು ಸೌಭಾಗ್ಯಶಾಲಿಯಾಗಿರುವೆ. ಇದಕ್ಕೆ ಕಾರಣ ನಿನ್ನ ಒಳ್ಳೆಯ ಕರ್ಮಗಳ ಉದ್ದೇಶವಾಗಿದೆ. ನಿನ್ನ ವ್ಯಕ್ತಿತ್ವದಲ್ಲಾಗಿರುವ ಬದಲಾವಣೆಯ ಹೆಜ್ಜೆಗಳಾಗಿವೆ ಕಂದ. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತಿದ್ದೇನೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತವಾಗಿಯೂ ಗೆಲುವು ನಿನ್ನದೇ ಆಗುತ್ತದೆ. ನೀನು ಬಯಸಿದ ಸುಖಮಯವಾದ ಜೀವನವನ್ನು ನಾನು ಕರುಣಿಸುತ್ತೇನೆ. ನನ್ನ ವಚನಗಳಲ್ಲಿ ನಂಬಿಕೆ ಇಡು ಮಗು. ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಕೊರತೆಗಳಿವೆ ಅನ್ನುವ ದೃಷ್ಟಿಯಿಂದ ನಿನ್ನ ಜೀವನವನ್ನು ನೋಡಬೇಡ. ನಿನಗೆ ಸಿಕ್ಕಿರುವುದು ಒಳ್ಳೆಯದೇ ಆಗಿರುತ್ತದೆ. ಅದು ಕರ್ಮ ನಿರ್ಧಾರ ಮಾಡಿದ ಫಲವಾಗಿದೆ ಅನ್ನುವುದನ್ನು ಅರಿತು ಅದನ್ನು ನೀನು ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ಬದಲಿಸಿಕೊಳ್ಳಬಹುದು ಕಂದ. ಆ ಕೊರತೆಗಳನ್ನು ನಿವಾರಿಸಿಕೊಳ್ಳುವ ಮಾರ್ಗ ಯೋಗ ನಿನ್ನದಾಗಿದೆ. ಅದಕ್ಕಾಗಿಯೇ ನಿನಗೆ ಹಂತ ಹಂತವಾಗಿ ನನ್ನ ಮಾರ್ಗದರ್ಶನ ಸಿಗುತ್ತಿರುವುದು. ಅದಕ್ಕೆ ತಕ್ಕ ಹಾಗೆ ನಿನ್ನ ವ್ಯಕ್ತಿತ್ವ ಬದಲಾವಣೆಯ ಜೀವನವನ್ನು ಪಡೆದುಕೊಳ್ಳುತ್ತಿರುವುದು. ಪುನಃ ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ, ಸಂಪತ್ತು ತುಂಬುತ್ತದೆ. ನಿನ್ನಲ್ಲಿ ಎಂದಿಗೂ ಕೊರತೆಗಳಿವೆ ಎನ್ನುವ ಭಾವನೆ ಇರಬಾರದು. ನಿನ್ನನ್ನು, ನಿನ್ನ ಜೀವನವನ್ನು ಇನ್ನೊಬ್ಬರ ಜೊತೆ ಎಂದಿಗೂ ಹೋಲಿಕೆ ಮಾಡಿಕೊಳ್ಳಬೇಡ. ನೀನು ಅದೃಷ್ಟಶಾಲಿಯಾಗಿರುವೆ. ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡಿಕೊಂಡು ಅವರ ಕರ್ಮಗಳ ನಕಾರಾತ್ಮಕತೆಯನ್ನು ನಿನ್ನ ಮೇಲೆ ತಂದುಕೊಳ್ಳಬೇಡ ಕಂದ. ಮಗು, ನೀನು ಈ ಸಮಯದಲ್ಲಿ ಸಕಾರಾತ್ಮಕ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು ಮಗು. ನಕಾರಾತ್ಮಕ ಯೋಜನೆಗಳು, ಯೋಚನೆಗಳು ನಿನ್ನಲ್ಲಿರುವ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ ಕಂದ, ನಿನ್ನನ್ನು ದುರ್ಬಲಗೊಳಿಸುತ್ತವೆ. ಹಾಗಾಗಿ ಹಾಗಾಗಿ ನೀನು ಎಂತಹ ಸ್ಥಿತಿಯಲ್ಲೇ ಇದ್ದರೂ ಸಕಾರಾತ್ಮಕ ಭಾವದಿಂದ ನಿನ್ನ ಮನಸ್ಥಿತಿಯನ್ನು ತುಂಬಿಸಬೇಕು. ನಿನ್ನ ಒಳ್ಳೆಯ ಶುದ್ಧವಾದ ಪವಿತ್ರವಾದ ಕರ್ಮಗಳ ವೃದ್ಧಿಗೆ ಕಾರಣವಾಗುತ್ತವೆ. ಶ್ರೇಷ್ಠ ಕರ್ಮಗಳ ಫಲದಿಂದ ನೀನು ಬಯಸಿದ ಜೀವನ ಗೆಲುವು ನಿನ್ನದಾಗುತ್ತದೆ. ನಿನ್ನ ಕುಲದೇವತೆಗಳ ಆಶೀರ್ವಾದ, ಕೃಪಾದೃಷ್ಟಿ ಕೂಡ ಈ ಸಮಯದಲ್ಲಿ ನಿನ್ನ ಮೇಲಿದೆ ಕಂದ. ನಿನ್ನ ಕುಟುಂಬದ ಮೇಲೆ ನಿನ್ನ ಕುಲದೇವತೆಗಳ ಸಂಪೂರ್ಣ ಆಶೀರ್ವಾದವಿದೆ. ಹಾಗಾಗಿ ಈ ಸಮಯದಲ್ಲಿ ನಿನ್ನ ಕುಟುಂಬದಲ್ಲಿರುವ ಕೆಲವು ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ನಿನ್ನ ಭಾಗ್ಯದಲ್ಲಿದೆ. ನಿನ್ನನ್ನು ಕೆಳಗೆ ತಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ನೀನು ಮೇಲೆ ಬಂದೇ ಬರುತ್ತೀಯ. ನಿನ್ನ ಕೈ ಹಿಡಿದು ಮೇಲೆತ್ತಲು ಸ್ವಯಂ ನಾನೇ ನಿನ್ನ ಜೊತೆ ಇದ್ದೇನೆ. ನಿನ್ನ ಬಲವಾಗಿ, ನಿನ್ನ ಶಕ್ತಿಯಾಗಿ, ನಿನ್ನ ರಕ್ಷಣೆಯಾಗಿ ಕಂದ, ನಿನ್ನ ಜೊತೆಗಾರನಾಗಿ ನಾನೇ ಸ್ವಯಂ ನಿನ್ನ ಕೈ ಹಿಡಿದು ಮೇಲೆ ಎತ್ತಲು ಬಂದಿರುವೆ. ಹಾಗಾಗಿ ನಿನ್ನ ಭಾಗ್ಯದಲ್ಲಿ ಇದು ಬರೆದಾಗಿದೆ. ಯಾವುದೇ ಕಾರಣಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮೂರು ದಿನಗಳ ಕಾಲ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಆ ಸಮಯದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ, ಶ್ರಮ ಪಡುತ್ತಾ ನನ್ನ ಚಿಂತನೆ ಮಾಡು, ಎಲ್ಲ ಸುಲಭವಾಗುತ್ತದೆ. ಬರುವ ಸಮಸ್ಯೆಗಳು, ಕಠಿಣತೆಗಳು ತನ್ನಿಂದ ತಾನೇ ಹಿಂದೆ ಸರಿಯುತ್ತವೆ ಕಂದ. ನಿನ್ನಲ್ಲಿ ಕೆಲವು ಭಯಗಳು ಕಾಡುತ್ತಿವೆ. ನನ್ನ ಪಾದಗಳಿಗೆ ಆ ಭಯವನ್ನು ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ನನ್ನ ರಕ್ಷಣೆಯಲ್ಲಿ ನೀನು ಸುರಕ್ಷಿತವಾಗಿರುವೆ ಕಂದ.
ಯಾವುದೇ ಒತ್ತಡಕ್ಕೂ ಒಳಗಾಗಬೇಡ. ನನ್ನ ಧ್ಯಾನ ಮಾಡು. ನಿನ್ನ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಶಾಂತಿ ಸಿಗುತ್ತದೆ. ನೀನು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಬಲ ಬರುತ್ತದೆ. ಕೆಲವು ದಾರಿ ಅವಕಾಶಗಳು ಕಾಣಿಸುತ್ತವೆ. ಯಾರೇ ಏನೇ ಮಾಡಿದರೂ, ಏನೇ ಮಾತನಾಡಿದರೂ ಎಂದಿಗೂ ಒತ್ತಡಕ್ಕೆ ಒಳಗಾಗಬೇಡ. ಸಮಯದಲ್ಲಿ ಮೌನವಾಗಿರು, ಶಾಂತವಾಗಿರು. ಸಮಯ ಎಲ್ಲ ಕಠಿಣ ಪರಿಸ್ಥಿತಿಗಳನ್ನು ಬದಲಿಸುತ್ತದೆ ಕಂದ. ಒಂದು ಒಳ್ಳೆಯ ತಿರುವು ನಿನ್ನ ಜೀವನಕ್ಕೆ ತರುತ್ತದೆ. ನೀನು ಪಡುತ್ತಿರುವ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಿನ್ನ ಕೆಲಸ ಶ್ರದ್ಧೆಯಿಂದ ಮಾಡು. ನಿನ್ನ ವಿಶ್ವಾಸ ದೃಢವಾಗಿದ್ದರೆ ನನ್ನ ವಚನಗಳು ನಿನ್ನ ಜೀವನದಲ್ಲಿ ಕೆಲಸ ಮಾಡುತ್ತವೆ. ಯಾವ ಕೆಲಸದಲ್ಲೂ ನಿನಗೆ ಸೋಲಾಗುವುದಿಲ್ಲ. ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳೂ ಆಗುವುದಿಲ್ಲ. ನೀನಂದುಕೊಂಡ ಕೆಲಸ ಸಫಲವಾಗುತ್ತದೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನವನ್ನ, ಭವಿಷ್ಯವನ್ನ ರೂಪಿಸುತ್ತಿದ್ದೇನೆ. ಕೆಲವೊಂದು ವೇಳೆ ನೀನಂದುಕೊಂಡ ಕೆಲಸ ಆಗದಿದ್ದರೆ ಆ ಕೆಲಸದಿಂದ ನಿನಗೆ ನಷ್ಟವಾಗುತ್ತಿತ್ತು, ತೊಂದರೆಯಾಗುತ್ತಿತ್ತು. ಅದಕ್ಕಾಗಿಯೇ ನನ್ನ ಬಾಬಾ ಅದರಿಂದ ನನ್ನನ್ನು ಹಿಂದೆ ಸರಿಸಿದ್ದಾರೆ ಎನ್ನುವ ನಿನ್ನ ದೃಢವಾದ ವಿಶ್ವಾಸದಲ್ಲೇ ನಿನ್ನ ಪ್ರಗತಿ ಇದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನಾನೇ ಸ್ವಯಂ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಮಗು, ನೀನು ನಿನ್ನ ಜೀವನದ ಮಹತ್ವಪೂರ್ಣ ಸ್ಥಾನದಲ್ಲಿ ಬಂದು ನಿಂತಿರುವೆ ಕಂದ. ಮುಂದೆ ಬಹಳ ಬದಲಾವಣೆಯಾಗುತ್ತದೆ. ನಿನ್ನ ಸುತ್ತ ಈಗ ಪವಿತ್ರವಾದ ಸಕಾರಾತ್ಮಕ ಆಲೋಚನೆಗಳಿವೆ. ಅವುಗಳ ರಕ್ಷಣೆಯಲ್ಲಿ ನೀನು, ನಿನ್ನ ಕುಟುಂಬ ಸುರಕ್ಷಿತವಾಗಿರುವಿರಿ ಕಂದ. ನನ್ನ ದಿವ್ಯ ಶಕ್ತಿಗಳು ನಾಲ್ಕು ಕಡೆಗಳಿಂದ ನಿಮ್ಮನ್ನು ಆವರಿಸಿವೆ. ಅವು ನಿನಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡುತ್ತವೆ. ಅವಕಾಶಗಳನ್ನು ಅದೃಷ್ಟದ ರೂಪದಲ್ಲಿ ನಿನ್ನ ಬಳಿ ತರುತ್ತವೆ. ಇದು ನನ್ನ ಭರವಸೆಯಾಗಿದೆ. ನನ್ನ ವಚನಗಳಲ್ಲಿ ಪೂರ್ಣ ರೀತಿಯ ವಿಶ್ವಾಸವಿಟ್ಟು ನೋಡು. ಭಾಗ್ಯೋದಯವಾಗುತ್ತದೆ, ಎಲ್ಲವೂ ಶುಭವಾಗುತ್ತದೆ. ಮಗು, ನೀನು ಬಹಳವಾಗಿ ಯಾವ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಿರುವೆಯೋ, ಚಿಂತಿಸುತ್ತಿರುವೆಯೋ ಆ ವ್ಯಕ್ತಿ ನಿನ್ನನ್ನು ಕೂಡ ಅಷ್ಟೇ ಪ್ರೀತಿಯಿಂದ, ಕಾಳಜಿಯಿಂದ ನೋಡಿಕೊಳ್ಳುತ್ತಾನೆ. ನಿನ್ನ ಜೀವನಕ್ಕೆ ಮರಳಿ ಬರುತ್ತಾರೆ. ಅವರ ತಪ್ಪಿನ ಅರಿವು ಅವರಿಗಾಗಿದೆ ಕಂದ. ಪಶ್ಚಾತ್ತಾಪಪಟ್ಟು ನಿನ್ನ ಮೇಲೆ ದೃಢವಾದ ನಂಬಿಕೆಯೊಂದಿಗೆ ಮರಳಿ ಬರುತ್ತಿದ್ದಾರೆ. ನಿನ್ನ ಜೀವನ ಸುಂದರವಾಗುತ್ತದೆ. ಮುಂದಿನ ದಿನಗಳಲ್ಲಿ ನಿನ್ನ ಪ್ರೀತಿಯ ಸಂಬಂಧಗಳು ಹತ್ತಿರವಾಗುತ್ತವೆ. ಮಗು, ನಿನ್ನ ಬಳಿ ನಾನಿರುವೆ ಕಂದ. ನಿನ್ನನ್ನು ಸಂಪೂರ್ಣವಾಗಿ ನಾನು ಗಮನಿಸುತ್ತಿದ್ದೇನೆ. ನಿನ್ನ ಕರ್ಮಗಳನ್ನು ಶುದ್ಧ ಮಾಡುತ್ತಿದ್ದೇನೆ. ನಿನ್ನ ದಾರಿಗಳನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತಿದ್ದೇನೆ. ನಿನ್ನ ದೇಹದಲ್ಲಿರುವ ಅನೇಕ ರೀತಿಯ ನೋವಿನ ಬಾಧೆಗಳನ್ನು ನಿವಾರಣೆ ಮಾಡುತ್ತಿದ್ದೇನೆ. ಸಂಪೂರ್ಣವಾಗಿ ನಿನ್ನನ್ನು, ನಿನ್ನ ಮನೆಯನ್ನು ನಾನು ಆವರಿಸಿದ್ದೇನೆ. ಸಕಾರಾತ್ಮಕ ದಿವ್ಯ ದೃಷ್ಟಿಯಾಗಿ ಕಂದ. ನನ್ನ ಸಕಾರಾತ್ಮಕ ದಿವ್ಯ ದೃಷ್ಟಿಯ ಶಕ್ತಿಯನ್ನು ಗುರುತಿಸು. ನೀನು ಎಂತಹ ಸ್ಥಿತಿಯಲ್ಲೇ ಇದ್ದರೂ ಸಾಯಿ ಎಂದು ಕೂಗುವ ನಿನ್ನ ಕೂಗಿಗೆ ನಾನು ಪ್ರತಿಸ್ಪಂದಿಸುತ್ತೇನೆ. ನಿನ್ನ ಜೊತೆಯೇ ನಿಲ್ಲುತ್ತೇನೆ. ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ, ಬಲವಾಗಿ, ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ, ನಿನ್ನ ಅಭಿವೃದ್ಧಿಯಾಗಿ ಕಂದ, ನಿನ್ನ ಇಚ್ಛೆಗಳ ಪೂರೈಕೆಯಾಗಿ, ನಿನ್ನ ಗೆಲುವಾಗಿ, ನಿನ್ನ ಮುಂದಿನ ಬದುಕಾಗಿ, ನಿನ್ನ ಭವಿಷ್ಯವಾಗಿ. ನಾನು ನೀಡುತ್ತಿರುವ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನ ಭರವಸೆಗಳಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳೇ ನನ್ನನ್ನು ಎಂದಿಗೂ ನಿನ್ನ ಹತ್ತಿರವೇ ಇರುವಂತೆ ಮಾಡುತ್ತಿದೆ.
ನನ್ನ ದಯೆ, ಕರುಣೆ, ಪ್ರೇಮದ ರೂಪದಲ್ಲಿ ನಿನಗೆ ನಿರಂತರವಾಗಿ ಅನುಗಾಲವೂ ಸಿಗುತ್ತದೆ. ನೀನು ನಿನ್ನ ಸಮಸ್ಯೆಗಳ ಅಂತ್ಯದಲ್ಲಿ ನಿಂತಿರುವೆ. ಖಂಡಿತವಾಗಿಯೂ ನಿನ್ನ ಕಾರ್ಯಗಳು ಕೈಗೂಡುತ್ತವೆ. ನೀನಂದುಕೊಂಡ ಜೀವನ ನಿನ್ನದಾಗುತ್ತದೆ. ನಿನ್ನ ಆತಂಕ, ಭಯ ನಿವಾರಣೆಯಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ಅದಕ್ಕಾಗಿಯೇ ನೀನು ನನ್ನ ಆಯ್ಕೆಯಾಗಿರುವೆ. ನೀನು ನನ್ನ ಆಯ್ಕೆಯಾಗಿರುವೆ ಎಂದ ಮೇಲೆ ನಿನ್ನಿಂದ ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳಾಗುತ್ತವೆ. ಅದರಿಂದ ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ. ನಿನ್ನ ಪುಣ್ಯವೇ ನಿನ್ನ ಫಲವಾಗಿ, ನಿನ್ನ ಬಲವಾಗಿ, ನಿನ್ನ ಭವಿಷ್ಯವಾಗಿ ರೂಪುಗೊಳ್ಳುತ್ತಿದೆ. ಇದು ನನ್ನ ಭರವಸೆಯಾಗಿದೆ, ನನ್ನ ಆಶೀರ್ವಾದವಾಗಿದೆ, ನನ್ನ ಕೃಪೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಪಿತೃಗಳ ಆಶೀರ್ವಾದವನ್ನು ಕೂಡ ನೀನು ಸಂಪಾದನೆ ಮಾಡುತ್ತಿರುವೆ. ನಿನ್ನ ಒಳ್ಳೆಯ ಕರ್ಮಗಳಿಂದ, ನಿನ್ನ ಶುದ್ಧತೆಯ ಸಮರ್ಪಣಾ ಭಾವದಿಂದ ಅವರಲ್ಲಿ ಕ್ಷಮೆಯನ್ನು ಯಾಚಿಸಿದ್ದೀಯಾ. ಖಂಡಿತವಾಗಿಯೂ ಅವರ ಆಶೀರ್ವಾದ ಸಂಪೂರ್ಣವಾಗಿ ನಿನಗೆ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತದೆ. ನಿನ್ನ ಕುಲದ ಉದ್ಧಾರವಾಗುತ್ತದೆ. ಕುಲದೇವತೆಯ ದರ್ಶನವನ್ನು ಮಾಡು, ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.